Hi friends, welcome back to serial Sante. Bhagyalakshmi ಶನಿವಾರದ ಸಂಪೂರ್ಣ ಸಂಚಿಕೆ ಟಿವಿಗೂ ಮುಂಚೆನೇ ಒಂದು ಸಣ್ಣ ಪ್ರೋಮೋ ಫ್ರೆಂಡ್ಸ್. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕೋಂಥ ವಿಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವಿಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಗ್ದಂಗಾಗುತ್ತೆ. ಶ್ರೇಷ್ಠನ ಕರ್ಕೊಂಬಂದು ATM ಮುಂದೆ ಬಿಟ್ಟಿರ್ತಾಳೆ, ನನಗೆ ಈಗ ದುಡ್ಡು ಬೇಕೇ ಬೇಕು ಅಂತ. ಶ್ರೇಷ್ಠ ಹೋಗಿ ಮತ್ತೆ ಹಾಗೆ ಬರ್ತಾಳೆ. ಯಾಕೆ ಅಂತ ಕೇಳಿದ್ರೆ, ನಾನು ರಾಂಗ್ ಪಿನ್ ಹೊಡೆದ್ಬಿಟ್ಟೆ, ಟೆನ್ಷನಲ್ಲಿ ಪಿನ್ ಮರ್ತೋಗಿ, ಅದಕ್ಕೆ ಆಗಲಿಲ್ಲ, ನನಗೆ ಸ್ವಲ್ಪ ಟೈಮ್ ಕೊಡು ಅಂದರೆ, ಟೈಮ ನಿನಗೆ ನಾನು ಟೈಮ್ ಕೊಡೋ ಅಷ್ಟೇ ಇಲ್ಲ, ಪಿನ್ ಅದು ಹೇಗೆ ಮರ್ತೋಗುತ್ತೆ, ತೆಗೆದು ಇನ್ನೆರಡು ಬಿಡ್ತೀನಿ, ಅವಾಗ ನಿನಗೆ ಜ್ಞಾಪಕ ಬರುತ್ತೆ ಅಂತ ಹೇಳ್ತಾಳೆ. ಯಾಕೆ ಭಾಗ್ಯ ಹೃದಯ ಇಲ್ಲದೆ ಇರೋ ಥರ ಆಡ್ತಾ ಇದೆಯಾ ಅಂದರೆ, ಹೃದಯ ಇಲ್ಲದೆ ಇರೋ ಥರ ಅಂತ ಹೇಳಿದ್ಬಿಟ್ಟು ನಗದ್ಬಿಟ್ಟು, ಮೇಡಮ್ ನೀವು ಹೀಗೆ ಮಾಡಿದ್ದು, ನನಗೆ ದುಡ್ಡು ದುಡ್ಡು ಅಂತ ನೀವು ಅವಾಗ ನಿಮ್ಮ ಹೃದಯ ಇಲ್ಲಿ ಬಾಡಿಗೆ ಕೊಟ್ಬಿಟ್ಟು ಬಂದಿದ್ರಾ ಅಂತ ಹೇಳ್ತಾಳೆ. ಆಗ ಸುಮ್ಮನೆ ಮುಖ ನೋಡ್ತಾನೆ ಇರ್ತಾಳೆ. ನಿಮ್ಗೆ ಅದಕ್ಕೂ ನಾನು ಸಜೆಷನ್ ಕೊಡ್ತೀನಿ, ನಾನು ನಿಮ್ಮ ಥರ ಅವರು ಇವರು ದುಡ್ಡು ತಿಂದು ಇದು ಮಾಡ್ದೋಳಲ್ಲ ಮೇಡಮ್, ಕಷ್ಟಪಟ್ಟು ದುಡ್ದಿದ್ದೀನಿ, ಬೆವರು ಸುರಿಸಿ ದುಡ್ದಿದ್ದೀನಿ ಆ ಕಾಸನ್ನ ಅಂತ ಹೇಳಿ ಬ್ಯಾಂಕಿಗೆ ತೋರಿಸಿ, ನಡಿ ನನಗೆ ಈಗ ದುಡ್ಡು ಬೇಕೇ ಬೇಕು ಅಂತ ಹೇಳಿ ಕರ್ಕೊಂಡು ಹೋಗ್ತಾಳೆ. ಅಲ್ಲಿ ಶ್ರೇಷ್ಠ ದುಡ್ಡು ಎತ್ಕೊಡ್ತಾಳೆ ಭಾಗ್ಯಗೆ. ಹಾಗೆ ಭಾಗ್ಯ ಹೇಳ್ತಾಳೆ, ಭಾಗ್ಯ ನನಗೆ ಈ ಡ್ರೆಸ್ಸಲ್ಲಿ ನೀನು ಈ ಥರ ಎಲ್ಲ ಮಾಡಬಾರ್ದಾಗಿತ್ತು, ನಿಂಗೆ ನಾಳೆ ನಾನು ಕೊಡ್ತಾ ಇದ್ದೆ ಅಂತ. ನಿಮ್ಮನ್ನು ನಾವು ಹೀಗೆ ಬಿಟ್ಬಿಟ್ರೆ ನೀವು ನಾಳೆ ಇನ್ನೊಂದು ದಿವಸ ಏನಾದ್ರೂ ಇದೇ ಮಾಡೋದಕ್ಕೂ ಇದು ಹೇರ್ಸೋದಿಲ್ಲ. ನನ್ನ ಸಂಸಾರದ ವಿಷಯಕ್ಕೆ ನನ್ನ ವಿಷಯಕ್ಕೆ ಬಂದರೆ ನನ್ನ ತಾಳ್ಮೆ ಕಳ್ಕೊಳ್ಳೇಬೇಕಾಗುತ್ತೆ. ಹಾಗೇನೆ ಇನ್ನೊಂದು ಸತಿ ನನಗೇನಾದರೂ ನಂಬಿಕೆ ದ್ರೋಹ ಆಗಿದೆ ಅಂದರೆ ನಾನಂತೂ ಸುಮ್ಮನೆ ಇರೋದಿಲ್ಲ ಅಂತ ಹೇಳಿ ವಾರ್ನ್ ಕೊಟ್ಟು ಅಲ್ಲಿಂದ ಹೊರಡ್ತಾಳೆ. ತಾಂಡವ್ ಆಲ್ರೆಡಿ ಮನೆಗೆ ಬಂದಿರ್ತಾನೆ. ಬಂದು ಇವಳಿಗೇನು ದೆವ್ವ ಗಿವ್ವ ಮೆಟ್ಕೊಂಡಿದ್ಯಾ, ಅವಾಗವಾಗ ಇವಳು ಹಿಂಗೆ ಆಡ್ತಾ ಇರ್ತಾಳೆ ಅಂತ ಹೇಳಿ ಮನೆಗೆ ಬಂದು ಅವ್ರ ಅಪ್ಪನ ಕೇಳ್ತಾಳೆ, ಅಪ್ಪ ಇವಳೆಲ್ಲಪ್ಪ ಹೋದ್ಲು ಅಂತ. ಯಾರಪ್ಪ ಅಂದರೆ ಭಾಗ್ಯ ಅಂತಾನೆ. ಓ ನನ್ನ ಮಗಳ, ಒಬ್ರಿಗೆ ಗ್ರಾಚಾರ ಬಿಡಿಸೋದಿದೆ, ಬಿಡಿಸೋದಕ್ಕೆ ಹೋಗಿದ್ದಾಳಪ್ಪ ಅಂತ ಹೇಳ್ತಾರೆ. ಏನು ಅಂತ ಕೇಳಿದಾಗ ಆಗ ಕುಸುಮ ಅವರೆಲ್ಲ ಬಂದು ಲಕ್ಷ್ಮಿ ಮದುವೆಗೆ ಎತ್ತಿಟ್ಟಿದ್ದ ದುಡ್ಡನ್ನ ಕಳ್ತನ ಮಾಡಿ ಮತ್ತೆ ಅವಳಿಗೆ ಕೊಟ್ಟಿದ್ದಾಳೆ ಅಂತ ಹೇಳಿದರೆ, ಶ್ರೇಷ್ಠ ಯಾಕೆ ಹಾಗೆಲ್ಲ ಮಾಡ್ತಾಳೆ ಅಂತ ಹೇಳ್ತಾನೆ. ಓ ಆಗ ಕುಸುಮ ಅವ್ರು ಬಂದು, ಓ ನೀವು ಅವ್ರ ಜೊತೆನೇ ಇದ್ದು ಏನೋ ಅವ್ರ ಬಗ್ಗೆ ತಿಳ್ಕೊಂಡಿರೋರ್ ಥರ ಹೇಳ್ತಾ ಇದ್ದೀರಾ ಅಂತ ಎಲ್ಲ ಹೇಳ್ತಾರೆ. ಆಗ ಅವಳು ಹಾಗೆ ಮಾಡೋಕ್ಕೆ ಸಾಧ್ಯನೇ ಇಲ್ಲ, ಇವಳೇನೋ ಇದು ಮಾಡಿರ್ತಾಳೆ ಅಂದರೆ ನನ್ನ ಸೊಸೆ ಬರಲಿ ನಿಂಗೆ ಗೊತ್ತಾಗುತ್ತೆ ಅಂತ, ನಿಮಗೆ ಆಚೆ ಹೀಗೆ ಅಂತ ಆಚೆ ಹೋಗ್ಬಿಟ್ಟು ಏನೇನೋ ಮಾಡ್ತಾ ಇರ್ತಾಳೆ ಅಂದರೆ, ನಿನ್ನೆನೂ ಅದೇ ಥರ ಹೇಳ್ದೆ, ಈಗಲೂ ಅದೇ ಥರ ಹೇಳ್ತಾ ಇದೆಯಾ, ಏನದು ಅಂತ ಕೇಳಿದ್ರೆ ಆಗ ಹೇಳ್ತಾನೆ, ನನಗೆ ಎರಡೆರಡು ಸತಿ ರಿಪೀಟ್ ಮಾಡೋಕ್ಕಾಗೋದಿಲ್ಲ, ಅವಳು ಬರಲಿ ನಾನು ಮಾತಾಡ್ತೀನಿ ಅಂತ. ಕುಸುಮ ಅವರು ಕೂಡ ಸುಮ್ಮನೆ ಇರ್ತಾರೆ. ಅಷ್ಟರೊಳಗಾಗಿ ಭಾಗ್ಯ ಅಲ್ಲಿಗೆ ಬರ್ತಾಳೆ. ಭಾಗ್ಯ ಬಂದಿದ ತಕ್ಷಣ ಈಗ ನಿಂತ್ಕೊಳ್ಳೆ ಅಲ್ಲಿ ಅಂತಾರೆ. ನಿಂತ್ಕೊತಾಳೆ. ಎಲ್ಲೇ ಹೋಗಿದ್ದೆ ಅಂದರೆ, ಒಬ್ರಿಗೆ ದುಡ್ಡು ತಿಂದು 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 ಜಾಸ್ತಿ ಆಗಿತ್ತು, ಅದನ್ನ ಇಳಿಸೋದಕ್ಕೆ ನಾನು ಹೋಗಿದ್ದೆ ಅಂತ. ನಾನು ಇವತ್ತು ನೀನು ಎಲ್ಲೋಗಿದ್ದೆ ಅಂತ ಕೇಳಿಲ್ಲ, ನಿನ್ನೆ ಮೊನ್ನೆ ಎಲ್ಲೋಗಿದ್ದೆ ಅಂತ ನಾನು ಕೇಳ್ತಾ ಇದ್ದೀನಿ ಅಂತ ಹೇಳ್ತಾರೆ. ಆಗ ನಾನು ಯಾಕೆ ನಿಮ್ಗೆ ಹೇಳಬೇಕು ಅಂತ ಹೇಳೋಷ್ಟರೊಳಗಾಗಿ ಮಗ ಎಲ್ಲ ಅಲ್ಲಿಗೆ ಬರ್ತಾರೆ.
ಆಗ ಓ ಅಮ್ಮ, ನಿನ್ನ ಸೊಸೆ ನೀನು ಇದನ್ನೇ ನಾ ಹೇಳಿರೋದು ನೋಡು, ಗಂಡನಿಗೆ ಹೇಗೆ ಮರ್ಯಾದೆ ಕೊಡ್ತಾ ಇದ್ದಾಳೆ ಅಂತ. ಆಗ ಕುಸುಮ ಅವ್ರು ಹೇಳ್ತಾರೆ, ಗಂಡನ ನೀನು ಅವಳ ಗಂಡನ ನಮಗೆ ಗೊತ್ತೇ ಇರಲಿಲ್ಲ, ಹಾಗಾದರೆ ಡೈವರ್ಸ್ ಎಲ್ಲ ಯಾಕೆ ಕೇಳಿದೆ ಅಂತ ಕೇಳ್ತಾರೆ. ಆಗ ಸುಮ್ಮನಾಗ್ತಾನೆ. ಆಗ ಭಾಗ್ಯ ಹೇಳ್ತಾಳೆ, ಮರ್ಯಾದೆ ಬಿಟ್ಟೆ ನಾನು ಹೋಗಿಲ್ಲ, ಮರ್ಯಾದೆಯಿಂದನೇ ಮಾಡ್ತಾ ಇರೋದು, ನನ್ನ ಸಂಸಾರ ತೂಗ್ಸೋದಕ್ಕೆ, ಮಕ್ಕಳ ಫೀಸ್ಗೆ, ಕಟ್ಕೊಂಡಿರೋ ಗಂಡ EMI ಕೇಳ್ತಾರ ಇದ್ದಾರೆ, ಅದಕ್ಕೆ ಎಲ್ಲದಕ್ಕೂ ಒಂದು ದಾರಿ ನೋಡಬೇಕಲ್ವಾ ಅಂತ ಜೋರಾಗೆ ಮಾತಾಡ್ತಾಳೆ. ಏನೇ ವಾಯ್ಸ್ ರೇಸ್ ಮಾಡ್ತಾ ಇದೆಯಾ, ನೀನು ವಾಯ್ಸ್ ರೇಸ್ ಮಾಡಿದ ತಕ್ಷಣ ಬಿಟ್ಬಿಡ್ತೀನಾ ಅಂತೆಲ್ಲ ಹೇಳ್ತಾನೆ. ಆಗ ಕುಸುಮ ಅವರು ಕೂಡ ಹೇಳ್ತಾರೆ, ನಾನು ಭಾಗ್ಯ ಇಷ್ಟೆಲ್ಲ ಕೇಳ್ಕೊಂಡ್ರೆ ನಿನ್ನ, ಅವಾಗೆಲ್ಲ ನೀನು ಇದು ಮಾಡ್ದಿದ್ದು, ಇವಾಗ ಏನಕ್ಕೆ ಮಾಡ್ತಾ ಇದೆಯಾ, ಫಸ್ಟ್ ನೀನು ಡಿಸೈಡ್ ಮಾಡ್ಕೋ ಯಾರು ಅಂತ, ನಾನು ಅವಾಗ ಮಾತಾಡ್ತೀನಿ ಅಂತ ಹೇಳಿ ಕುಸುಮ ಅವರು ಕೂಡ ಹೇಳ್ತಾರೆ. ಏನಮ್ಮ ನೀನು ಅವಳಾಡ್ದಂಗೆ ಆಡ್ತೀಯ ಅಂತ ಎಲ್ಲ ಹೇಳ್ತಾ ಇರ್ಬೇಕಾದ್ರೆ ಮನೆಯವರೆಲ್ಲ ಭಾಗ್ಯ ಮಾತಾಡ್ತಾರೆ, ತುಂಬ ಖುಷಿ ಪಡ್ತಾರೆ. ಗುಂಡಣ್ಣ ವಿಸಿಲ್ ಕೂಡ ಹಾಕ್ತಾನೆ. ಆಗ ಕುಸುಮ ಅವರು ಕಣ್ಣಲ್ಲಿ ಸೈಗ್ ಮಾಡ್ತಾರೆ ಬೇಡ ಅಂತ. ಆಗ ಬಂಗಾರಿ ಅಂತೂ ಅಮ್ಮ ಸೂಪರ್ ಅಮ್ಮ, ನೀನು ಹೀಗೆ ಮಾತಾಡ್ತಾ ಇದ್ರೆ ಒನ್ ಮೋರ್ ಒನ್ ಮೋರ್ ಅಂತ ಅಂತ ಹೇಳ್ತಾನೆ ಇರಬೇಕು ಅಂತ ಅನ್ನಿಸ್ತಾ ಇದೆ ಅಂತ. ಆಗ ಮನೆಯವರೆಲ್ಲರೂ ಹೇಳ್ತಾರೆ. ಆಗ ಕುಸುಮ ಅವರು ಕೂಡ ನನ್ನ ಸೊಸೆ ಅಂದರೆ ಹೀಗೆ ಇರಬೇಕು, ಇವತ್ತು ನನ್ನ ಸೊಸೆ ಕುಸುಮ ಥರ ಆಗಿದ್ದಾಳೆ ಅಂತ ಹೇಳ್ತಾರೆ. ಹಾಗೆಯೇ EMI ಕೇಳ್ತಾನೆ, ಇವತ್ತು ಲಾಸ್ಟ್ ದಿವಸ ನೀನು ಹತ್ತು ಸುರಿದು ಏನು ಮಾಡಿದ್ರು ನಾನು ಇವತ್ತು ನಿನ್ನ ಬಿಡೋದಿಲ್ಲ, ನನಗೆ ದುಡ್ಡು ಬೇಕೇ ಬೇಕು, ಆಗಲ್ಲ ರೀ ಹೀಗಲ್ಲ ರೀ ಅಂತ ಹೇಳಿದ್ರು ನಾನು ಕೇಳೋದಿಲ್ಲ ಅಂತ ಹೇಳಿದರೆ ಬ್ಯಾಗಿಂದ ದುಡ್ಡು ತೆಗೆದು ಕೈಗೆ ದುಡ್ಡಿಟ್ಟು ಹೇಳ್ತಾಳೆ, 2 ತಿಂಗಳು EMI ಇದೆ ಕಟ್ಟಿ, ನಾನು ಕಷ್ಟಪಟ್ಟು ಬೆವರು ಸುರಿಸಿ ದುಡ್ದು ತಂದಿರೋ ದುಡ್ಡು ಅಂತಲೇ ಹೇಳ್ತಾಳೆ. ಶಾಕಲ್ಲಿ ನಿಂತೇ ಬಿಡ್ತಾನೆ. ಭಾಗ್ಯ ಅಲ್ಲಿಂದ ಹೊರಡ್ತಾಳೆ. ಮನೆಯವರೆಲ್ಲ ತುಂಬಾ ಖುಷಿ ಆಗ್ತಾರೆ. ಪೂಜಾ ಮತ್ತೆ ಶ್ರೇಷ್ಠ ಮನೆಗೆ ಹೋಗ್ತಾಳೆ. ಅಲ್ಲಿ ಮನೆ ಇವಳಿಗೆ ಹೇಳ್ತಾಳೆ, ಏನು ಪೂಜಾದೇವಿ ಮತ್ತೆ ಬಂದಿದ್ಯಾ ಅಂದರೆ, ಒಬ್ರಿಗೆ ಇವತ್ತು ಗ್ರಾಚಾರ ಬಿಡಿಸೋದಕ್ಕೆ ನಮ್ಮ ಅಕ್ಕ ಹೋಗಿದ್ದಾರೆ, ನಾನು ಇನ್ನೂ ನಾನು ಸೆಟ್ಲ್ ಮಾಡೋದು ತುಂಬ ಇದೆ ಅಂತ. ಹೌದು ನಿಮ್ಮ ಅಕ್ಕ ನೀನು ಹೇಳೋದು ನೋಡಿದ್ರೆ ಸಹನಾಮೂರ್ತಿ ಅಂತ ಎಲ್ಲ ಅಂದ್ಕೊಂಡಿದ್ದೆ, ಭಾಗ್ಯ ಅಂದ್ರೇ ಸಹನಾಮೂರ್ತಿ ಅಂದ್ಕೊಂಡಿದ್ದೆ, ರುದ್ರಾವತಾರ ತಾಳ್ಬಿಟ್ಟಿದ್ಲು ಅಂತ ಹೇಳ್ತಾರೆ. ಹಾಂ ನಮ್ಮ ಅಕ್ಕ ಇದನ್ನೆಲ್ಲ ಮಾಡಿದ್ರೇ ಇನ್ನೂ ಮುಂದೆ ಇದೆ ಇವಳಿಗೆ ಅಂತ ಹೇಳ್ತಾಳೆ. ಫ್ರೆಂಡ್ಸ್, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕೋಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಕ್ದಂಗೆ ಆಗುತ್ತೆ. Thank you so much. ಮತ್ತೊಂದು ವೀಡಿಯೋ ಜೊತೆ ನಾನು ನಿಮಗೆ ಸಿಗ್ತೀನಿ. ಬಾಯ್ ಬಾಯ್.